Hi hello welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ನೋಡಿ, ಇವತ್ತು ನಾನು ಎಲ್ಲರಿಗೂ ಉಪಯುಕ್ತವಾದ ಒಂದು ಪ್ರೋಟೀನ್ ಪೌಡ್ರು ಮಾಡಿದ್ದೀನಿ. ನೋಡಿ, ಎಲ್ಲ ವಯಸ್ಸಿನವರು ಇದನ್ನು ತೊಗೋಬೋದು. ಲೇಡೀಸ್ ಆಗಲಿ, ಜೆಂಟ್ಸ್ ಆಗಲಿ, ಮಕ್ಕಳಾಗಲಿ ಎಲ್ಲರಿಗೂ ನೀವು ಇದನ್ನು ಕೊಡ್ಬೋದು. ತುಂಬ ಒಳ್ಳೆಯ ಒಂದು ಪೌಡರು. ಹಾಲಿನ ಜೊತೆ ಹಾಕ್ಕೊಂಡು ಕುಡಿದ್ರೆ ತುಂಬ ಶಕ್ತಿಯುತವಾಗಿರುತ್ತೆ. ಇದಕ್ಕೆ ಕೇಸರಿ ಕೂಡ ನೀವು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರೋ ಏನೇನು ಬೇಕೋ, ಏನೇನು ಹಾಕ್ಕೊಂಡಿದ್ದೀನಿ ನಾನು ಅನ್ನೋ ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಪ್ರತಿಯೊಂದನ್ನು ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಇಷ್ಟೆಲ್ಲ ಬೇಕಾಗುತ್ತೆ ಡ್ರೈ ಫ್ರೂಟ್ಸ್ಗಳು. ಮಕಾನ್ ತೊಗೊಂಡಿದ್ದೀನಿ, ಇದು ತಾವರೆ ಹೂವಿನ ಬೀಜ, ಇದು ಮಕಾನ್. ಹಾಗೆ ಡ್ರೈ ಫ್ರೂಟ್ಸಲ್ಲಿ ಡ್ರೈ ಖರ್ಜೂರ, ಇದು ಖರ್ಜೂರ ತೊಗೊಂಡಿದ್ದೀನಿ. ನೋಡಿ, ಇದು ಬಾದಾಮಿ, ಹಾಗೆಯೇ ವಾಲ್ನಟ್ ಅಂತ ಹೇಳ್ತೀವಿ, ಇದು ತುಂಬ ಒಳ್ಳೆಯದೊಂದು. ಓಕೆ, ಹಾಗೆಯೇ ಗೋಡಂಬಿ. ಇದು ನೋಡಿ ಕಲ್ಲಂಗಡಿ ಹಣ್ಣಿನ ಬೀಜ, ಇದು ನೀವು ಸ್ಟೋರಲ್ಲಿ ಕೇಳಿ ಸಿಕ್ಕುತ್ತೆ. ಹಾಗೆ ಕಲ್ಸಕ್ಕರೆ ತೊಗೊಂಡಿದ್ದೀನಿ ಕೆಂಪುದು, ಮತ್ತು ಪಂಪ್ಕಿನ್ ಸೀಡ್ಸು, ರಾಗಿ ತೊಗೊಂಡಿದ್ದೀನಿ. ನೋಡಿ, ಪಿಸ್ತಾ ಇದು, ಇದನ್ನು ಸಿಪ್ಪೆ ನಾವು ತೆಗಿಬೇಕು, ಸ್ವಲ್ಪ ತೆಗೆದಿದ್ದೀನಿ, ಈಗ ನೆಕ್ಸ್ಟ್ ತೆಗಿತೀನಿ ಅದನ್ನು. ಹಾಗೆಯೇ ಕಡಲೆ ಬೀಜ ಮತ್ತು ಕಡಲೆಕಾಳು ಕೂಡ ತೊಗೊಂಡಿದ್ದೀನಿ, ಹೆಸರು ಕಾಳು, ಹೀಗೇ ಎಲ್ಲ ತೊಗೊಂಡಿದ್ದೀನಿ. ಮತ್ತು ಕೇಸರಿ ದಳ ನೋಡಿ, ಪ್ರತಿಯೊಂದೂ ನಾವು ಹಾಕ್ಕೊಂಡ್ರೆ ತುಂಬ ಒಳ್ಳೆಯ ಆರೋಗ್ಯಕರವಾಗಿರುತ್ತೆ. ಇದನ್ನು ನಾನು ಫುಲ್ ಫಸ್ಟು ನಾವು ಹುರ್ಕೊಳ್ಳೋಣ. ಹಾಗೆ ಏಲಕ್ಕಿ ಒಂದು ಐದಾರು ಪೀಸ್ ತೊಗೊಂಡಿದ್ದೀನಿ ಫ್ಲೇವರ್ಗೆ ಇದು. ಮತ್ತು ಚಿಯಾ ಸೀಡ್ಸ್ ಇದು ಕೂಡ ನಾವು ಯೂಸ್ ಮಾಡ್ಕೊಳ್ಳೋಣ. ಈಗ ಒಂದು ಪಾನ್ ಇಟ್ಕೊಂಡು ಸ್ಟವ್ ಮೇಲೆ ಪಾನ್ ಇಟ್ಕೊಳ್ಳೋಣ. ಪ್ರತಿಯೊಂದನ್ನು ಹುರ್ಕೊತ ಹೋಗಬೇಕು. ಫಸ್ಟು ನಾನು ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಬ್ರೌನ್ ಕಲರ್ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ, ಕ್ರಿಸ್ಪಿಯಾಗಿರಬೇಕು, ಯಾಕೆಂದರೆ ಟೇಸ್ಟಾಗಿ ಬರುತ್ತೆ. ಹಸಿ ಹಸಿ ಇದ್ದರೆ ತುಂಬ ಬೇಗ ಹಾಳಾಗುತ್ತೆ. ಹಾಗಾಗಿ ಪ್ರತಿಯೊಂದನ್ನು ಹುರ್ಕೊತ ಹೋಗೋಣ. ಈಗ ನಾನು ಬಾ ಬಾದಾಮಿ ಕೂಡ ತೊಗೊಂಡಿದ್ದೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದು ಬಾದಾಮಿ. ಹೃದಯ ಸಂಬಂಧಿ ಕಾಯಿಲೆಗಳಿಗೆಲ್ಲ ತುಂಬ ಒಳ್ಳೆಯದು ಇದು. ಹಾಗೆಯೇ ವಾಲ್ನಟ್ ನೋಡಿ, ಇದೂ ಕೂಡ ಮೆದುಳಿಗೆ ತುಂಬ ಒಳ್ಳೆಯದಂತೆ. ಇದು ಚಿಕ್ಕ ಮಕ್ಕಳು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು, ಬ್ರೈನ್ ಬ್ರೈನ್ಗೆ ಹೆಲ್ಪ್ ಆಗುತ್ತೆ ಅಂತೆ. ಸೊ ಹಾಗಾಗಿ ವಾಲ್ನಟ್ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಮಕಾನ್, ಇದು ಒಂದು ಡಯಟ್ ಫುಡ್ ಕೂಡ, ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮಕಾನ್ ತಾವರೆ ಬೀಜ, ಇದು ಮೆತ್ತಗಿರುತ್ತೆ. ಸ್ವಲ್ಪ ನಾವು ಈ ಥರ ಹುರ್ಕೊಂಡಾಗ ಗರಿ ಗರಿಯಾಗಿ ಪುರಿ ಥರ ಗರಿ ಗರಿ ಆಗುತ್ತೆ. ಈಗ ಮಾಮೂಲಿಯಂತೆ ಕಡಲೆ ಬೀಜ ತುಂಬ ಆರೋಗ್ಯಕರವಾದ ಒಂದು ಬೀಜ, ಬಡವರ ಬಾದಾಮಿ ಅಂತ ಹೇಳ್ತೀವಿ. ಹಾಗೆಯೇ ನೋಡಿ, ಇದು ಒಂದು ನಾಲ್ಕೈದು ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಅದು ಫ್ಲೇವರಿಗೆ. ಹಾಗೆ ನಾನು ಕುಂಬಳಕಾಯಿ ಬೀಜ, ಅದು ತುಂಬ ಒಳ್ಳೆಯಂಥ ಒಳ್ಳೆಯದಾದಂಥ ಒಂದು ಸೀಡ್ಸ್ ಕೂಡ, ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳೋಣ. ಪಿಸ್ತಾ, ಇದು ತುಂಬ ಒಳ್ಳೆಯ ಒಂದು ಪ್ರೋಟೀನ್ ಯುಕ್ತವಾದ ಒಂದು ಸೀಡ್ಸ್ ಇದು. ಇದನ್ನು ಕೂಡ ಹುರ್ಕೊಂಡು ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಡ್ರೈ ಖರ್ಜೂರ ಇದ್ರದ್ದು ಬೀಜ ಎಲ್ಲ ತೆಗೆದು ಯೂಸ್ ಮಾಡ್ತಾಯಿದ್ದೀನಿ. ಇದ್ರದ್ದು ಬೀಜ ಕೂಡ ತುಂಬ ಒಳ್ಳೆಯದಂತೆ, ಅದನ್ನು ಫ್ರೈ ಮಾಡಿಕೊಂಡು ಪೌಡ್ರು ಮಾಡಿಕೊಂಡು ಯೂಸ್ ಮಾಡ್ತಾರೆ, ತುಂಬ ಶಕ್ತಿಯುತವಾಗಿರುತ್ತಂತೆ. ಇದು ಕೂಡ ಆಗಿದೆ. ಈಗ ಹೆಸರು ಕಾಳು ಹಾಕ್ಕೊತಾ ಇದ್ದೀನಿ. ತುಂಬ ಇದು ಆಲ್ರೆಡಿ ಗೊತ್ತೇ ಇದೆ, ಹೆಸರು ಕಾಳು ತುಂಬ ಒಳ್ಳೆ ಪ್ರೋಟೀನ್ ಇದು. ಇದನ್ನು ಕೂಡ ಹುರ್ಕೊಂಡಿದ್ದೀನಿ. ಇವಾಗ ನಾನು ಕಡಲೆಕಾಳು, ಕಡಲೆ ಅನ್ನೋದು ಮಾಮೂಲಿ, ಅದು ಕೂಡ ಒಂದು ಪ್ರೋಟೀನೇ ಮಾಮೂಲಿ ಅಂತೆ. ಹಾಗೆಯೇ ಈಗ ಕಲ್ಲಂಗಡಿ ಬೀಜ ಹಾಕ್ಕೊತಾ ಇದ್ದೀನಿ. ಎಲ್ಲ ಸೀಡ್ಸ್ಗಳು ನೀವು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಅದ್ರ ಅದ್ರ ಜೊತೆ ನಾನು ರಾಗಿ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ರಾಗಿ ಕೂಡ ತುಂಬ ಒಳ್ಳೆಯ ಒಂದು ಪ್ರೋಟೀನ್ ಅಲ್ವಾ, ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಚಿಯಾ ಸೀಡ್ಸು, ಇದು ಕೂಡ ತುಂಬ ಆರೋಗ್ಯಕ್ಕೆ, ಅದರಲ್ಲೂ ಡಯಟಿಷಿಯನ್ಸ್ಗೆ ತುಂಬ ಒಳ್ಳೆಯ ಒಂದು ಫುಡ್ ಇದು. ಇದನ್ನು ನೀವು ಪೌಡ್ರು ಮಾಡಿಕೊಂಡು ತುಂಬ ಒಳ್ಳೆಯದಿದು. ಇದನ್ನು ಕೂಡ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ರೆಡಿಯಾಗಿದೆ, ಹುರ್ಕೊಂಡಿರೋದೆಲ್ಲ ಆಗಿದೆ, ಸುಮಾರಾಗಿದೆ ನೋಡಿ ಪ್ರತಿಯೊಂದೂ. ಜೊತೆಗೆ ನಾನು ಈ ಒಂದು ಕಲ್ ಸಕ್ಕರೆ ತೊಗೊಂಡಿದ್ದೀನಿ, ಕೆಂಪು ಕಲ್ ಸಕ್ಕರೆ. ಅದ್ರ ಜೊತೆ ನೀವು ಮಿಲ್ಕ್ ಪೌಡ್ರು ಕೂಡ ಯೂಸ್ ಮಾಡ್ಕೋಬೋದು. ಮಕ್ಳಿಗೆ ಕೊಡೋದಾದರೆ ಮಿಲ್ಕ್ ಪೌಡ್ರು ಹಾಕ್ಕೊಳ್ಳಿ. ನಾನು ದೊಡ್ಡೋರಿಗೆ ಅಂತಲೇ ನಾನು ಮಾಡಿರೋದ್ರಿಂದ ಕಲ್ ಸಕ್ಕರೆ ಸ್ವಲ್ಪ ಹೆಲ್ತಿ ಆದ ಒಂದು ಪೌಡರು ಮಾಡ್ತಾಯಿರೋದು ನಾನು. ನೋಡಿ, ಈ ಥರ ಪೌಡ್ರು ಆಗ್ತಾಯಿದೆ. ಫುಲ್ಲು ಡ್ರೈ ಆಗಿ ಮಾಡ್ಕೊಳ್ಳಿ, ತುಂಬ ನುಣ್ಣಗೆ ಮಾಡ್ಕೋಬೇಕು. ನೋಡಿ, ಸುಮಾರು ಸಲ ನಾನು ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕೈದು ಸಲ. ಒಂದು ನಿಮಗೆ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನೊಂದು ಕೆಲವು ಒಂದು ಇನ್ನೂರು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ, ಕೆಲವು ಇನ್ನೂರು ಮುನ್ನೂರು ಗ್ರಾಮ್ ಅಷ್ಟು ಕೂಡ ತೊಗೊಂಡಿದ್ದೀನಿ. ಮತ್ತು ನೀವು ಸೀಡ್ಸು ಅಂದರೆ ಸ್ವಲ್ಪ ಗಟ್ಟಿಗಿರೋ ಸೀಡ್ಸನ್ನ ಬೇರೆಯೇ ಹಾಕ್ಕೊಂಡು ಡ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ನಾನು ಕೆಲವು ಗಟ್ಟಿಗಿರೋ ಸೀಡ್ಸನ್ನ ಬೇರೆ ಹಾಕ್ಕೊಂಡು ಡ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಕಲ್ಸಕ್ಕರೆ ಎಲ್ಲನೂ ಕಲ್ಸಕ್ಕರೆನೂ ಕೂಡ ಮಿಕ್ಸಿನಲ್ಲೇ ಹಾಕ್ಕೊಳ್ಳಿ, ಅದು ಕೂಡ ಆಗುತ್ತೆ. ಈ ಒಂದು ಡ್ರೈ ಏನು ಡ್ರೈ ಫ್ರೂಟ್ಸ್ ಜೊತೆ ಹಾಕ್ಕೊಂಡ್ರೆ, ಖರ್ಜೂರದ ಜೊತೆ ಹಾಕ್ಕೊತಾ ಇದ್ದೀನಿ, ಆವಾಗ ಅದು ಚೆನ್ನಾಗಿ ನೈಸಿಗೆ ರುಬ್ಬೋದು. ನೋಡಿ, ಪೌಡ್ರಾಗಿದೆ. ಈಗ ಖರ್ಜೂರ ಮಾತ್ರ ಸ್ವಲ್ಪ ದಪ್ಪ ದಪ್ಪನೇ ಇರುತ್ತೆ, ನೋ ಪ್ರಾಬ್ಲಮ್. ಬಾಯಿಗೆ ಹಾಕೋಬೋ ತಿನ್ನುವಾಗ ಬಾಯಿಗೆ ಸಿಕ್ಕಿದರೆ ಏನು ತೊಂದರೆ ಆಗಲ್ಲ. ಹಾಗೆ ಕೇಸರಿ ದಳ ಕೂಡ ಹಾಕ್ತಾಯಿದ್ದೀನಿ ನಾನು. ಎಲ್ಲ ವಯಸ್ಸಿನವರು ಯೂಸ್ ಮಾಡ್ಕೋಬೋದು ಈ ಪ್ರೋಟೀನ್ ಪೌಡ್ರನ್ನ. ನೀವು ನಿಮ್ಗೆ ಇಷ್ಟ ಆಗೇ ಆಗುತ್ತೆ, ನೀವು ಮಾಡ್ಕೊಂಡು ನೋಡಿ. ನಾನು ಮಾಡಿರೋಂಥ ಈ ಒಂದು ರೆಸಿಪಿ ತುಂಬ ಚೆನ್ನಾಗಿದೆ. ನನ್ನ ಮನೇಲಿ ನಾನು ಮಾಡ್ತಾಯಿರ್ತೀನಿ. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಹೊರಗಡೆಯಿಂದ ತಂದು ಯೂಸ್ ಮಾಡೋಕ್ಕಿಂತ ಮನೇಲೇ ಒಂದು ನಾವು ಮಾಡಿಕೊಂಡು ಎಲ್ಲನೂ ಸೇರಿಕೊಂಡಿದೆ ಇದರಲ್ಲಿ. ನಾವು ಹಾಲಿಗೆ ಹಾಕ್ಕೊಂಡು ಕುಡಿದ್ರೆ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಮಕ್ಕಳಿಗೆ ಬೇಕು ಅಂದರೆ ಸ್ವಲ್ಪ ಸ್ವೀಟ್ ಹಾಕ್ಕೊಳ್ಳಿ. ನಾನು ಸ್ವೀಟ್ ಇದರಲ್ಲಿ ಸ್ವಲ್ಪ ಕಡಿಮೆ ಇದೆ, ಸೊ ಮಕ್ಕಳು ಸ್ವಲ್ಪ ಸ್ವೀಟನ್ನು ಇಷ್ಟಪಡ್ತಾರೆ. ಸೊ ಹಾಗಾಗಿ ಸ್ವೀಟ್ ಸ್ವಲ್ಪ ಕಡಿಮೆ ಇದೆ. ಅದಕ್ಕೆ ಬೇಕಾದ್ರೆ ನೀವು ಹಾಲು ಪೌಡ್ರು ಹಾಕ್ಕೊಳ್ಬೋದು, ಇಲ್ಲ ಸಕ್ಕರೆನೇ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಸೊ ನೋಡಿ, ಪ್ರೋಟೀನ್ ಪೌಡರ್ ಅದರಲ್ಲೂ ಮಿಲ್ಕಿಗೆ ಹಾಕಿ, ಅಂದರೆ ಹಾಲಿಗೆ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಕಾಣ್ತಾನೂ ಇದೆ, ಆರೋಗ್ಯಕರವಾದ ಒಂದು ಪ್ರೋಟೀನ್ ಪೌಡ್ರು. ನಾನು ಮಾಡಿರೋದು ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗೆ ಮಾಡಿದ್ದೀನಿ ನಾನು ಅಂತ. ನೀವು ಕೂಡ ಮಾಡ್ಕೊಳ್ಳಿ ಅಂತ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ನಾನು ಹೇಗೆ ಮಾಡಿದ್ದೆ ಅಂತ. ಹಾಗೆಯೇ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಏಕೆಂದರೆ ಹೊಸ ಹೊಸ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗಾಗಿ ದಯವಿಟ್ಟು ವನಿ ಅಭಿರುಚಿ ಅನ್ನೋ ಒಂದು ನನ್ನ ಒಂದು ಚಾನಲ್ನ ನೀವು ನೋಡ್ತಾ ಇರಿ. Okay, thank you, bye.